ನಮಸ್ತೆ. ಮೊದಲಿಗೆ ಒಬ್ಬ ಕರ್ನಾಟಕದಲ್ಲಿ ಬಹಳಷ್ಟು ದೊಡ್ಡ ನಟ. ಸೊ ನಿಮ್ಮ ಟ್ಯಾಟೂ ಶಾಪ್ ಬರ್ತಾರೆ ಅಂತ ಗೊತ್ತಾದಾಗ ಎಕ್ಸೈಟ್ಮೆಂಟ್ ಯಾವ ರೀತಿ ಇತ್ತು?
ಹೌದು, ಒಂಥರ ನಾವು ಕನ್ನಡದವರು. ಸೊ ನಾವು ಕನ್ನಡದವರು. ಸೊ ಹಾಗಾಗಿ ನಮ್ಗೊಂಥರ ಫಸ್ಟ್ ಸಂತೋಷ ಆಗುತ್ತೆ. ಈ ಥರ ಪ್ರಭಾವಿ ನಟ ಅಂದ್ರೆ ಫಿಲ್ಮ್ ಇಂಡಸ್ಟ್ರಿ ಹೆಸರು ಮಾಡಿರುವಂಥ, ಹಾರ್ಡ್ ವರ್ಕಿಂದ ಕಷ್ಟಪಟ್ಟು ಬಂದಿರುವಂಥ ನಟ ಅವರು. ಅಂಥವ್ರ ಕಂಡ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಸಾಧನೆ ಮಾಡಬೇಕು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆಟ ಆಟ ಸಾಧನೆ ಮಾಡೋಕ್ಕಾಗಲ್ಲ. ಅವ್ರು ಬರ್ತಾರೆ ಅಂತಂದ್ರೆ ನಮ್ಗೆ ಖುಷಿ ಆಯಿತು ಫಸ್ಟು. ಆಮೇಲೆ ಅವ್ರು ಹೇಳಿದ್ರು ಈ ಥರ ಬೇಕು ಅಂತ. ಅಂದ್ರೆ ಅವರು ಏನು ಕಾನ್ಸೆಪ್ಟ್ ಅಂತ ಹೇಳಿದ್ದಿಲ್ಲ. ಬರ್ತೀವಿ, ಒಂದು ಚಿಕ್ಕ ಒಂದು ಟ್ಯಾಟೂ ಬೇಕು ನಮಗೆ ಅಂತ ಹೇಳಿದ್ರು. ಅದನ್ನ ಸ್ವಲ್ಪ ಡಿಸೈನ್ ಅದು ಮಾಡ್ಕೊಡಿ, ಚೆನ್ನಾಗಿ ಮಾಡ್ಕೊಡಿ. ಅದ್ಯಾವುದು ನಮಗೆ ತುಂಬ ಅದೇ ಕ್ಲೋಸ್ ಆಗಿರುವಂಥ ಇದು ಟ್ಯಾಟೂ. ಸೊ ಅದಕ್ಕೋಸ್ಕರ ತುಂಬ ಕ್ಲೋಸ್ ಆಗಿರುವಂಥ ನಮಗೆ ಲೈಫ್ ಲಾಂಗ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಡಿಸೈನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಗ್ಲಿ ಬನ್ನಿ ಸರ್ ಅಂತ ಹೇಳಿದ್ವಿ.
ಓಕೆ, ಸೊ ಹಂಗಾರೆ ಅವರೇ ಡಿಸೈನ್ ಮಾಡ್ಕೊಂಡ್ ಬಂದಿರಲಿಲ್ಲ, ನೀವೇ ಡಿಸೈನ್ ಮಾಡಿ?
ಇಲ್ಲ, ಅವ್ರ ಕಾನ್ಸೆಪ್ಟ್ ಅವ್ರದ್ದು, ಐಡಿಯಾ ಅವ್ರದ್ದೇ ಮೊದಲೇ. ಅದನ್ನ ನಾವು ಸ್ಟೈಲ್ ಚೇಂಜ್ ಮಾಡಿದ್ವಿ.
ಫಾಂಟ್
ಮಾತ್ರ ಚೇಂಜ್ ಮಾಡಿದ್ವಿ. ಅವ್ರದ್ದೇ ಐಡಿಯಾ ಕಂಪ್ಲೀಟ್ಲಿ ಅವ್ರದ್ದೇ.
ಇವತ್ತು ಬೆಂಗಳೂರಲ್ಲಿ ಹೆಜ್ಜೆ ಹೆಜ್ಜೆಗೂ ಟ್ಯಾಟೂ ಆರ್ಟಿಸ್ಟ್ ಬೇಜಾನ್ ಜನ. ಆದ್ರೂ ನಿಮ್ಮ ಬಳಿ ಬಂದ್ರು ಅಂದ್ರೆ?
ಇಲ್ಲ, ಅವರು ಅವ್ರ ಕಡೆ ಅವ್ರಿಗೆಲ್ಲ ಸ್ವಲ್ಪ ಗೊತ್ತಿತ್ತು. ಅವ್ರೇನಂದ್ರೆ ಅವ್ರ ಫ್ರೆಂಡ್ಸ್ ಆಗಲಿ, ಅವ್ರ ಇವರಾಗ್ಲಿ, ಮ್ಯಾನೇಜರ್ಸ್ ಆಗಲಿ, ಅವರೆಲ್ಲರೂ ಇವಾಗ 22ನೇ ವರ್ಷ ಇದೆ ಫೀಲ್ಡಲ್ಲಿ. ಸೊ ಹಾಗಾಗಿ ಕಾಲೇಜಲ್ಲಿ ನಮ್ಮನ್ನು ನೋಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಗೊತ್ತಿರೋರು ದರ್ಶನ್ ಸರ್ ಗೊತ್ತಿರೋರು, ಅವರೆಲ್ಲ ಕಾಲೇಜ್ ಡೇಸ್ ನಮ್ಮನ್ನು ನೋಡ್ಕೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ಅವರು ಯಾರು ಸೇಫ್ ಆಗಿ ಮಾಡ್ತಾರೆ ಟ್ಯಾಟು, ಎಲ್ಲ ರೆಗ್ಯುಲೇಷನ್ಸ್ ಫಾಲೋ ಮಾಡ್ತಾರೆ, ಅಂಥವರೇ ನಮಗೆ ಬೇಕು ಅಂತಾನೆ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಬೇಕು ಅಂತ ಹುಡ್ಕೊಂಡ್ಬಂದು ಇದು ಮಾಡಿಸ್ಕೊಂಡು.
ಓಕೆ. ಸೊ ಅವರು ಟ್ಯಾಟೂ ಹಾಕ್ಸ್ತಾರಂದ್ರೆ ನೂರಾರು ಜನ
ಅವ್ರನ್ನೇ ಹುಡ್ಕೊಂಡು ಹೋಗ್ತಾರೆ,
ಫ್ರೀಯಾಗಿ
ಹಾಕ್ಬಿಡ್ತಾರೆ.
ಸೊ ಅದ್ರ ಬಗ್ಗೆ
ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇಲ್ಲ, ಅವ್ರು ನೋಡಿ ಅವ್ರು ಫಸ್ಟ್ ಮಲ್ಕೊಂಡಾಗಲೂ ಅಷ್ಟೇ, ಬೇರೆ ವಿಡಿಯೋಸ್ ಫಸ್ಟ್ ಹೇಳಿದ್ದು ಮಾತು, ನನ್ನ ಹೃದಯದಲ್ಲಿ ಅಭಿಮಾನಿಗಳಿದ್ದಾರೆ, ಅವ್ರಿಗೋಸ್ಕರನೇ ಅದು. ಅವ್ರಿಗೆ ಗೊತ್ತಾಗಬೇಕು ಅವರು ಅಷ್ಟು ಮಾಡಿದ್ದಾರೆ ನಮಗೆ, ನಮ್ಮ ಅಭಿಮಾನಿಗಳನ್ನ ಇಲ್ಲಿ ನಿಲ್ಸಿದ್ದಾರೆ. ಅದಕ್ಕೆ ನಾನು ಎಷ್ಟು ಮಾಡೋಕ್ಕಾಗಲ್ಲ, ನಾನು ಅವ್ರಿಗೆ ಹೆಂಗೆ ಕೃತಜ್ಞತೆ ಸಲ್ಲಿಸೋದು ಇದರಿಂದಾನೆ. ಇದು ಪರ್ಮನೆಂಟ್ ಟ್ಯಾಟೂ ಅಂತ ಯಾರು ಮಾಡಿಸ್ಕೊಳ್ಳಲ್ಲ. ಫ್ಯಾನ್ಸ್ಗಳಿಗೆ, ಅಭಿಮಾನಿಗಳಿಗೆ ಯಾರು ತೋರಿಸ್ಕೊಳಕ್ಕೆ ಅಂತ ಯಾರು ಮಾಡ್ಕೊಳ್ಳಲ್ಲ. ಜನರು ನಾವು ನೋಡೇ ಇಲ್ಲ. ತುಂಬಾ ಫಿಲ್ಮ್ ಸ್ಟಾರ್ಸ್ ಮಾಡಿದೀವಿ ನಾವು ಟ್ಯಾಟೂ. ಯಾರು ಅವರು ಆಸೆ ಹಾಕಿಸ್ಕೋತಾರೆ, ಅವ್ರಿಗೆ ಬೇಕಾದ್ರೆ ಹಾಕಿಸ್ಕೋತಾರೆ ಹೊರತು ಅವ್ರ ಸ್ಕಿನ್ ಅವ್ರ ಚರ್ಮದ ಮೇಲೆ ಲೈಫ್ ಲಾಂಗ್ ಅಭಿಮಾನಿಗಳ ಪ್ರೀತಿ ನನ್ನ ಮೇಲೆ ಹಾಕಿಸ್ಕೋಬೇಕು. ಮೊದಲೇ ಆರ್ಟಿಸ್ಟ್ ನಾವು ಶಾಕ್ ಆಗ್ಬಿಟ್ವಿ, ಫ್ಯಾನ್ಸ್ಗೋಸ್ಕರ ಹಾಕಿಸ್ಕೋತಾರೆ ಅಂತ ನಾವು ಶಾಕ್ ಶಾಕ್.
ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಪ್ರಥಮ ಬಾರಿಗೆ ಒಬ್ಬ ನಟರು ಈ ತರ ಹಾಕ್ಸ್ಕೊಂಡಿರೋದು.
ಇಲ್ಲ, ನಾನು ಆಮೇಲೆ ಅವ್ರು ಹೇಳಿದ್ರೆ ನಾನು ಇಂಟರ್ನೆಟ್ ಚೆಕ್ ಮಾಡಿದೆ. ಯಾವುದೇ ಫಿಲ್ಮ್ ಸ್ಟಾರ್ ಫ್ಯಾನ್ಸ್ಗೋಸ್ಕರ ಏನು ಮಾಡಿಸ್ಕೊಂಡಿಲ್ಲ, ಪರ್ಮನೆಂಟ್ ಟ್ಯಾಟೂ ಏನು ಮಾಡಿಸ್ಕೊಂಡಿಲ್ಲ. ಫ್ಯಾನ್ಸ್ಗೋಸ್ಕರ ಏನೋ ಗಿಫ್ಟ್ ಕೊಟ್ಟಿದ್ದಾರೆ, ಏನೇನೋ ಮಾಡಿದ್ದಾರೆ, ಆಯ್ತಾ? ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ, ಫ್ಯಾನ್ಸ್ಗಳಿಗೆ ಎಲ್ಲ ಮಾಡಿದ್ದಾರೆ. ಬಟ್ ಅವ್ರ ಸ್ಕಿನ್ ಮೇಲೆ ಆ ನೋವು ತಗೊಂಡು ಮಾಡಿಸ್ಕೋಬೇಕು ಅಂತಂದ್ರೆ ಅವ್ರಿಗೆ ಎಷ್ಟು ಅಭಿಮಾನಿಗಳ ಪ್ರೀತಿ ಅನ್ನೋದು ಅದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಅಲ್ವಾ? ಅದಕ್ಕೋಸ್ಕರ ಮಾಡಿಸ್ಕೊಂಡಿದ್ದು.
ನೀವು ಟ್ಯಾಟೂಗೆ ಎಷ್ಟು ಚಾರ್ಜ್ ಮಾಡ್ತಾರೆ? D BOSS ಎಷ್ಟು ಹಣ ಕೊಟ್ಟರು?
ಇಲ್ಲ, ಅವರು ನಾವು ಹೇಳಿದ್ವಿ ಅವ್ರಿಗೆ, ಅವರು ಮೈಸೂರು, ನಾವು ಚನ್ನಪಟ್ಟಣದವ್ರು ನಾವು. ಸರ್, ನಾವೆಲ್ಲ ಒಂದೇ ಆಗಲ್ಲ, ಆಗಲ್ಲ, ಕಲೆಗೆ ಕಾಲ ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ನಾವೇನ್ ಒಂದೇನೋ ಒಂದು ಅಮೌಂಟ್ ಹೇಳಲೇಬೇಕು ಅಂತಂದ್ರು. ನಾವೊಂದು ಅಮೌಂಟ್ ಹೇಳಿದ್ವಿ, ಇಲ್ಲ ತುಂಬಾ ಕಡಿಮೆ ನೀವು ಕಲೆಗೆ ಅಂತ ಹೇಳಿ ಅವರೇ ಜಾಸ್ತಿ ಜಾಸ್ತಿ ಕೊಟ್ಬಿಟ್ಟು ನಾವೇನ್ ಹೇಳಿದ್ವಿ ಅದು ಪಟ್ಟು ಪಟ್ಟು ಹೋದ್ರು.
ಓಕೆ, ಎಷ್ಟು ಹೇಳಿ?
ಎಷ್ಟು ಹೇಳಿ?
ಓಕೆ. ಯೂಶುವಲ್ ಆಗಿ ಬರ್ತಾ ಇದ್ದಾರೆ ಅಲ್ಲಿ ವಾತಾವರಣ ಚೇಂಜ್ ನಿಮ್ಮ ಶಾಪ್ ವಾತಾವರಣ
ದರ್ಶನ್ ಸರ್ ಅಂತಂದ್ರೆ ಚೇಂಜ್ ಆಗುತ್ತೆ.
ಹೇಳಿ, ನೀವು ಯಾರಿಗೂ ಇನ್ಫಾರ್ಮ್ ಮಾಡಬೇಡಿ ಮೊದಲೇ, ತುಂಬಾ ಪ್ರಾಬ್ಲಮ್ ಆಗ್ಬಿಡುತ್ತೆ, ನಮಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ, ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಆಗಲ್ಲ ಅಂತ. ಅವ್ರು ಬಂದ್ರು, 2 ಸೆಕೆಂಡ್ ಒಳಗಡೆ ಅಂಗಡಿ ಎಂಟರ್ ಹಾಕ್ಬಿಟ್ರು. ಅಷ್ಟರಲ್ಲಿ ಜನ ಕ್ಯಾಚ್ ಮಾಡೋದು.
ಓಕೆ.
ಅಷ್ಟು.
ಗುರ್ತಿಡಿದ್ರು ಅವ್ರನ್ನ, ಅವ್ರದ್ದು ಕಾರ್ ಗುರ್ತಿಡಿದ್ರು, ಇದೇ ಆಕ್ಟರ್ ಬಂದ್ರು ಹೇಳಿದ್ರು. ಸರಿ ಸರಿ, ಕ್ರೌಡ್ ಗ್ಯಾದರ್ ಆಗೋಯ್ತು, 150 ಜನ ಬಂದ್ಬಿಟ್ರು. ಇನ್ನ ಬಿಲ್ಡ್ ಆಗ್ತಾ ಇದ್ರು. ಯಾರೋ ಬೇರೆ ಪೊಲೀಸ್ ಕ್ರೌಡ್ ಜಾಸ್ತಿ ಜಾಸ್ತಿ ಪೊಲೀಸ್ ಅವರು ಕಂಟ್ರೋಲ್ ಮಾಡ್ತಾ ಇದ್ರು. ಆಮೇಲೆ ಅದು ಮುಗಿಸ್ಕೊಂಡು ಆದ್ಮೇಲೆ ಆಚೆ ಹೋಗುವಾಗ ನಾನು ಅವ್ರ ಜೊತೆ ಆಚೆ ತನಕ ಹೋದಾಗ ನೋಡಿದಾಗ ಆಲ್ಮೋಸ್ಟ್ 150 ಜನ, span of 15 to 20 minutes ಸೇರ್ಬೇಕು ಅಂತಂದ್ರೆ ಇಂಥ ಪ್ರಾಮಿನೆಂಟ್ ಬಿಸ್ನೆಸ್ ಲೆಕ್ಕ ಹಾಕಿ ಅವ್ರಿಗೆ ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ.
ದರ್ಶನ್ ಸರ್ಗೆ ಸೆಲ್ಫಿ ತಗೊಳ್ಬೇಕು, ಫೋಟೋ ತಗೊಳ್ಬೇಕು, ಲಕ್ಷಾಂತರ ಜನ ಕಾಯ್ತಿದ್ರು.
ಹೌದು.
ಸೊ ಇವತ್ತು ನಿಮ್ಮ ಶಾಪ್ ಬಂದಿದ್ದಾರೆ,
ಅಲ್ಲ, ನಮ್ಗೆಲ್ಲ ನೋಡಿ, ನಮ್ಗೆ ನಾವಂತರ ಕನ್ನಡ ಭಾಷೆಗೆ ಅಭಿಮಾನಿ ನಾವು. ನಮ್ಮ ನಟ ಅವರು, ನಮ್ಮ ಊರ್ ಕಡೆ ಅವ್ರ ಕಡೆ ಮೈಸೂರಿನವರು, ನಮ್ಮ ಊರ್ ಕಡೆ ಅವರು ನಮ್ಮೊಂಥರ ಅಭಿಮಾನ. ನಮ್ ಕಡೆ ನಮ್ಗೆ ತುಂಬಾ ಸಂತೋಷ ಆಯ್ತು. ಜೊತೆಗೆ ಒಂಥರ ಒಳಗಡೆಯಿಂದ ಖುಷಿ, ಈ ತರ ಒಂಥರ ಈ ನಟರಲ್ಲಿ ತುಂಬಾ ಜನ ಇದ್ದಾರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ. ಬಟ್ ಇವರು ಸಾಧನೆ ಮಾಡಿ ತೋರಿಸಿದ್ದಾರೆ, ಎಲ್ಲರಿಗೂ ಪ್ರೂವ್ ಮಾಡಿದ್ದಾರೆ. ಎಷ್ಟು ಕಷ್ಟದಿಂದ ಆದ್ರೂ ಬಂದು ಛಲ ಛಲ ಕರೆಕ್ಟ್ ಆಗಿ ಬಂದ್ರೆ, ಗುರಿ ಇಟ್ಕೊಂಡ್ ಬಂದ್ರೆ ಸಾಧಿಸ್ಬೋದು ಅನ್ನೋ ಹೋಪ್ ಕೊಟ್ಟಿದ್ದಾರೆ. ಆ ಹೋಪ್ ಇಂದಾನೆ ಅಷ್ಟೊಂದು ಅಭಿಮಾನಿಗಳು, ಅವ್ರಿಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಕರ್ನಾಟಕದಲ್ಲಿ.
ಸೊ ನೀವೇನಾದ್ರು ಈಗ ದರ್ಶನ್ ಸರ್ನ ನೋಡಿದ್ವಿ, ವಾತಾವರಣ ನೋಡಿದ್ವಿ, ನೀವೇನಾದ್ರು ಸ್ವಲ್ಪ ಸಮಯ ನೀವೇನಾದ್ರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿದ್ದರೆ ಹೆಂಗಿರ್ತಿತ್ತು?
ಇಲ್ಲ ನೋಡಿ, ಎಕ್ಸ್ಪೀರಿಯನ್ಸ್ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರು ಒಂಥರ ಆರ್ಟಿಸ್ಟ್, ನಾವೊಂಥರ ಆರ್ಟಿಸ್ಟ್. ಬಟ್ ನಮ್ಗೆ ಏನಂದ್ರೆ ಖುಷಿ ಖುಷಿ. ಇವ್ರ ಮೇಲೆ ಟ್ಯಾಟೂ ಮಾಡ್ತಾ ಇದೀವಿ ಅನ್ನೋದು, ಅವ್ರಿಗೆ ಟ್ಯಾಟೂ ಕೊಡ್ತಾ ಇದೀವಿ ನಾವು, ಅವರು ಅದನ್ನ ಎಂಜಾಯ್ ಮಾಡ್ಬೇಕಂತ. ನಮ್ಗೆ ಅದೇ ನಮ್ಗೆ ಅದೇ ಅವ್ರ ಮನೆಯಲ್ಲಿ ಅವ್ರು ಏನ್ ಎಕ್ಸ್ಪ್ರೆಷನ್ ಅನ್ನೋ ಆಸೆ ಇಲ್ಲ. ಟ್ಯಾಟೂ ಎಲ್ಲ ಆದ್ಮೇಲೆ ಟ್ಯಾಟೂ ಆದ್ಮೇಲೆ ಅವ್ರು ಹೇಳಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರ, ತುಂಬಾ ಖುಷಿ ಆಯ್ತು ಅಂತ ನಕ್ಕೊಂಡು ಅಷ್ಟು ನಗು ಮುಖದಲ್ಲಿ ಅವರು ಹೇಳ್ಬಿಟ್ಟು ಹೋದ್ರು. ಅದೇ ನಮ್ಗೆ ಒಂಥರ ಸಮಾಧಾನ.
ಓಕೆ, ಸಾಮಾನ್ಯವಾಗಿ ದರ್ಶನ್ ಅವರು ಹೇಳಿದಾಗೆ ಎಲ್ಲರೂ ಕೇಳ್ತಾರೆ, ಆದ್ರೆ ನೀವು ಸ್ವಲ್ಪ ಸಮಯ ಅವ್ರಿಗೆ ಯಾಕಂದ್ರೆ ನೀವು ಹೇಳಿದಾಗೆ ದರ್ಶನ್ ಸರ್
ಚಾಲೆಂಜಿಂಗ್ ಸ್ಟಾರ್ ಆಗಿದ್ರು. ಏನು ಅನಿಸ್ತು?
ಇಲ್ಲ ನೋಡಿ, ಅವರು ಬಂದು ಹೇಳಿದ್ರು, ಈ ತರ ಡಿಸೈನ್ಸ್ ಯಾವ ತರ ಡಿಸೈನ್ ಚೆನ್ನಾಗಿ ಬರುತ್ತೆ ಅಂತ ಕೇಳಿದ್ರು ನನ್ನ. ನಾನು ಆಮೇಲೆ ಹೇಳಿದೆ, ನೋಡಿ ಸರ್, ನಿಮ್ಮ ಪರ್ಸನಾಲಿಟಿಗೆ ಮ್ಯಾಚ್ ಆಗುತ್ತೆ, ಮ್ಯಾಚ್ ಆಗುತ್ತೆ, ಮ್ಯಾಚ್ ಆಗುತ್ತೆ, ಮ್ಯಾಚ್ ಆಗುತ್ತೆ ಅಂತ ಹೇಳಿದೆ. ಆವಾಗ ಖುಷಿ ಪಟ್ರು, ಹೌದಾ, ಇದೇ ಮಾಡಿ, ಇದೇ ಮಾಡಿ. ಅವರು ಡಿಸೈನ್ ತಂದಿದ್ರು ಆಲ್ರೆಡಿ. ಬಟ್ ಅವರು ಸೈಡಲ್ಲಿ ಏನ್ ಹೇಳಿದ್ರು ಮಾತು ನೋಡಿ, ನೀವು ಈ ಲೈನ್ ಪ್ರೊಫೆಷನಲ್ ನೀವು, ಅದಕ್ಕೆ ನಿಮ್ಮ ಸಜೆಷನ್ ಇಂಪಾರ್ಟೆಂಟ್, ಅದೇ ಬೇಕಾಗಿದೆ ಅಂತ. ನೋಡಿ, ಅಷ್ಟು open mind, down to earth ಅವರು. ಏನಂದ್ರೆ ಅವರು ಎಕ್ಸ್ಪೀರಿಯನ್ಸ್ ಅಲ್ಲಿ ಕಲೆಯಲ್ಲಿ ತುಂಬಾ ದೊಡ್ಡವರು. ನಾವಿನ್ನ ಚಿಕ್ಕವರು, ನಾವು ಬರ್ತಾ ಬೆಳೀತಾ ಇದೀವಿ. ಬಟ್ ಅವರು ಆಲ್ರೆಡಿ ಒಂದು ಲೆವೆಲ್ ರೀಚ್ ಆಗಿರೋರು, ಬೇರೆ ಬೇರೆ ಕಲಾವಿದ ಲೆವೆಲ್ ಅಲ್ಲಿ ಮರ್ಯಾದೆ ಅವ್ರ ಸಜೆಷನ್ ಅದನ್ನೇ ಮಾಡಿಸ್ಕೊಂಡ್ರು. ಅವ್ರು ಮೊದಲೇ ಡಿಸೈಡ್ ಆಗಿ ಮಾಡಿಸ್ಕೊಳ್ಳದೆ ನಮ್ಮ ಕಲೆಗೆ ಅಷ್ಟೇ ಗೌರವ ಕೊಟ್ಟು ಮಾಡಿಸ್ಕೊಂಡ್ರು. ಅದರಿಂದ ತುಂಬಾ ಸಂತೋಷ ಆಯ್ತು.
Tattoo artist ಅಂತ ಅವ್ರು ಕಲಾವಿದ್ರೆ,
tattoo ಆರ್ಟಿಸ್ಟ್ ನೋಡಿರ್ತೀರಾ.
ಸೊ ಈಗ
ಸಿನಿ ಕಲಾವಿದರನ್ನ ನೋಡ್ತೀರಿ.
ಎರಡಕ್ಕೂ
ಏನ್ ಡಿಫ್ರೆನ್ಸ್ ಏನ್ ಅನ್ಸ್ತು?
ಇಲ್ಲ ನೋಡಿ, ಏನಂದ್ರೆ ಒಂದ್ಸತಿ ನಾವು ಫಿಲ್ಮ್ ಅಲ್ಲಿ ಸ್ಕ್ರೀನ್ ಮೇಲೆ ನೋಡಿರ್ತೀವಿ, ಆಕ್ಟಿಂಗ್ ನೋಡಿರ್ತೀವಿ. ನಾವಂದ್ರೆ ಇಂಪ್ರೆಷನ್ ಕ್ರಿಯೇಟ್ ಮಾಡ್ಕೊಳಕ್ಕಾಗಲ್ಲ. ನಿಜ ಜೀವನದಲ್ಲಿ ಹೆಂಗಿರ್ತಾರೆ ಇಂಪ್ರೆಷನ್ ಕ್ರಿಯೇಟ್ ಮಾಡ್ಕೊಳಕ್ಕಾಗಲ್ಲ. ಅವ್ರನ್ನ ಮೀಟ್ ಆದಾಗಲೇ ಗೊತ್ತಾಗೋದು ಅವ್ರದ್ದು ಎಷ್ಟು ಅನುಭವ ಆಗುತ್ತೆ ಅನ್ನೋದು. ಅವ್ರನ್ನ ಲೈವ್ ಆಗಿ ಮೀಟ್ ಆದ್ರೆ ನಮ್ಗೆ ಗೊತ್ತಾಗೋದು. ಅದಕ್ಕೋಸ್ಕರ ಅಭಿಮಾನಿಗಳು ಬಂದಿರ್ತಾರೆ ಹತ್ರ ಕಾಯ್ಕೊಂಡು ನೋಡಕ್ಕಲ್ಲ, ಅವ್ರನ್ನೆಲ್ಲ ಮೀಟ್ ಮಾಡ್ತಾರೆ. ಯಾಕಂದ್ರೆ ಅಭಿಮಾನಿಗಳಿಗೆ ಉತ್ಸಾಹ ಇರುತ್ತೆ, ಲೈವ್ ಆಗಿ ಮೀಟ್ ಮಾಡ್ತೀವಿ, ಮಾತಾಡ್ಸಿ ಅಂತ. ನಮಗೂ ಅದೇ ತರ ಸೇಮ್ ಅನುಭವ ಆಯ್ತು. ನಾವು ಏನ್ ಇಂಪ್ರೆಷನ್ ಇಟ್ಕೊಂಡಿರ್ಲಿಲ್ಲ. ದರ್ಶನ್ ತುಂಬಾ ಪಿಕ್ಚರ್ಗಳು ನೋಡಿದ್ವಿ, ಜೊತೆಗೆ ಅವ್ರದ್ದು ಬೇರೆ ಹೊಸ ಹೊಸ ಆಗ್ತಾ ಇದೆ ಅಂತ ಗೊತ್ತು. ಸೊ ಹಾಗಾಗಿ ಅವ್ರ ಅಭಿಮಾನಿಗಳು ಮಾಡಿಸ್ಕೊಂಡು ಒಳಗಡೆ ಒಳ್ಳೆ ಖುಷಿ ಖುಷಿ ಅವ್ರು ಬಂದು ಮಾಡಿಸ್ಕೊಂಡು ಆಮೇಲೆ ಸಜೆಷನ್ ತಗೊಂಡ್ರು. ಆ ಥರ ತುಂಬಾ ಸಂತೋಷ ಆಯ್ತು.
ದರ್ಶನ್ ಸರ್
ಟ್ಯಾಟೂ ಎಲ್ಲ ನೋಡಿ ಏನಾದ್ರು ಹೇಳಿದ್ರ?
ಇಲ್ಲ, ಅವ್ರು ನೋಡೋರು ಗೊತ್ತಾಯ್ತು. ಪ್ರಕಾರ ಆಲ್ರೆಡಿ ಐಡಿಯಾ ಇತ್ತು ಯಾರ ಬರ್ತಾ ಇದೀವಿ ಏನು ಅಂತ. ಸೊ ಅವ್ರು ಬ್ಯಾಕ್ ಗ್ರೌಂಡ್ ಚೆಕ್ ಮಾಡ್ಕೊಂಡಿದ್ರು, ಇವ್ರು ಎಷ್ಟು ಪ್ರೊಫೆಷನಲ್ ಏನು ಅಂತ. ಫುಲ್ ಅವರೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಬಂದಿದ್ರು ಅವ್ರು ನನ್ನ ಹತ್ರ.
ದರ್ಶನ್ ಸರ್
ಬಂದಾಗ ಏನಾದ್ರು ಕ್ರಾಂತಿ ಸಿನಿಮಾ ನೋಡಿದ್ರ ಅಂತ ಏನಾದ್ರು ಹೇಳಿದ್ರ?
ಇಲ್ಲ, ಅದ್ರ ಬಗ್ಗೆ ಸಿನಿಮಾ ಬಗ್ಗೆ ಏನು ಮಾತಾಡಿಲ್ಲ. ಅವ್ರಿಗೆ ಕಾನ್ಸಂಟ್ರೇಷನ್ ಏನಿತ್ತು ಅಂತಂದ್ರೆ, ನಾನು ಈ ಎದೆ ಮೇಲೆ ಹಾಕಿಸ್ಕೊತಾ ಇದೀನಿ, ಅಷ್ಟು ಪ್ರೀತಿ ನಮ್ಮ ಅಭಿಮಾನಿಗಳು ಕೊಟ್ಟಿದ್ದಾರೆ ನಿಮ್ಗೆ, ಅದನ್ನ ಅವ್ರು ತೋರಿಸ್ಬೇಕು, ಆಮೇಲೆ ವಾಪಸ್ ಕೊಡ್ಬೇಕು, ನಾನು ವಾಪಸ್ ಕೊಡ್ಬೇಕು ಅವ್ರಿಗೆ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅವರು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಮಾಡಿ ಅಂತಂದ್ರು. ನನ್ಗೆ ನೋಡಿ ನೋಡಿ ತುಂಬಾ ಕ್ಲೋಸ್ ಆಗಿರೋ ಟ್ಯಾಟೂ ಇದು. ನಾನು ಒಂಥರ ನಮ್ಮ ಅಭಿಮಾನಿಗಳು ಗಿಫ್ಟ್ ಕೊಡ್ತಾ ಇದೀನಿ, ಅಭಿಮಾನಿಗಳ ಕಡೆಯಿಂದ ಗಿಫ್ಟ್ ತಗೋತಾ ಇದೀನಿ.
Celebrity.
ಆ ಥರ ಹಾಕೊಂಡು ಅವ್ರು ಹೇಳಿದ್ರು ನೋಡಿ, ನಮಗೆ ಸೆಲೆಬ್ರಿಟಿ ಮಾಡಿರೋದು ಅವರು. ಅವ್ರಿಗೆ ನಾನು ಸೆಲೆಬ್ರಿಟಿ, ನನಗೆ ನನ್ನ ಅಭಿಮಾನಿಗಳೆಲ್ಲ ಸೆಲೆಬ್ರಿಟಿ. ಅದಕ್ಕೆ ಅವರ ಹೃದಯದಲ್ಲಿದ್ದಾರೆ ಅಂತ, ನನ್ನ ಹೃದಯದ ಸೆಲೆಬ್ರಿಟೀಸ್ ಅಂತ ಅವ್ರು ಹೇಳಿದ್ರು. ನನ್ನ ಹೃದಯದಲ್ಲಿರುವ ಸೆಲೆಬ್ರಿಟೀಸ್ ಅಂತ ಅದನ್ನ ಮಾಡಿಸ್ಕೊಂಡು.
ನೀವು ಟ್ಯಾಟೂ ಸೊ ಏನಾದ್ರು ಬಂತ ಅವ್ರ ಅಭಿಮಾನಿಗಳ ಸಾಗರ, ಕ್ರಾಂತಿ
ಹಾಕ್ಬೇಕಾದ್ರೆ ಏನಾದ್ರು ಅವರ ಸಾಗರ, ಕ್ರಾಂತಿ ಪ್ರಮೋಷನ್ ಮಾಡಿದಾಗಿರ್ಬೋದು, ಅಭಿಮಾನಿಗಳು ಈ ಥರ ಒಂದು ಕೊಡ್ತಾ ಇದ್ದಾರೆ.
ಅವರ ಅಭಿಮಾನಿಗಳು ಕೊಡ್ತಾ ಬಹಳಷ್ಟು
ಬಹಳಷ್ಟು ಟ್ಯಾಟೂ ಹಾಕಿರ್ತೀರಾ.
ಆದ್ರೆ ಈ ಬಹಳಷ್ಟು ಅವ್ರಿಗೆ
ಆದ್ರೆ ಈ ಟ್ಯಾಟೂ ಇಂಪಾರ್ಟೆಂಟ್ ಆಗಿರುತ್ತೆ. ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮಗೂ ಹೆಮ್ಮೆ ವಿಚಾರ.
ಒಂದು ಹೆಮ್ಮೆ ಸೊ ಏನ್ ನೆನಪೇನ್ ಬಂತು?
ಸೊ ಏನ್ ನೆನಪೇನ್ ಬಂತು?
ಅಷ್ಟು ಜನ
ಅಷ್ಟು ಜನ ಸಾಗರ.
ನೋಡಿ, ಅವ್ರು ಹಾಕ್ತಾ ಇದೀನಿ, ಎಷ್ಟು ಜನ ಜನ ನೋಡ್ಬೋದು ಅದನ್ನ. ಆಮೇಲೆ ಎಷ್ಟು ಜನಕ್ಕೆ ಖುಷಿ ಆಗುತ್ತೆ, ಹೌದು ನಮ್ಮ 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 ಪ್ರೀತಿಯ ನಟ, ನಮ್ಮ ಪ್ರೀತಿನ ನೋಡಿ ಅವರ ಮೇಲೆ ಹಚ್ಚೆ ಹಾಕಿ ಎದೆ ಮೇಲೆ ಹೆಜ್ಜೆ ಹಾಕಿಸ್ಕೊಂಡು ಅದನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಎಷ್ಟೋ ಜನ ಖುಷಿ ಆಗುತ್ತಲ್ವ. ನಾವು ಮಾಡ್ತಾ ಕೆಲಸ ಅಷ್ಟೇ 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 ಪರ್ಫೆಕ್ಟ್ ಆಗಿ ಸೇಫ್ ಆಗಿ ಜಾಸ್ತಿ ನೋವಾಗದಿರೋ ಥರ ಹಾಕೊಟ್ವಿ ಟ್ಯಾಟೂ. ಅದೇ ಸಮಾಧಾನ ನಮ್ಗೆ.
ಓಕೆ, ದರ್ಶನ್ ಸರ್ ಹೇಳಿದ್ರ ನೋವಾಗಿಲ್ಲ, ಚೆನ್ನಾಗಿಲ್ಲ,
ಹೇಳಿದ್ರು ಸ್ಟಾರ್ಟಿಂಗ್ ನೋವಾಗುತ್ತೆ ಅಷ್ಟೇ. ಅದಾದ್ಮೇಲೆ ಏನು ಗೊತ್ತಾಗ್ಲಿಲ್ಲ ಅವ್ರಿಗೆ. ಸೊ ಆಮೇಲೆ ಎಂಜಾಯ್ ಮಾಡಿದ್ರು, ಎಂಜಾಯ್ ಮಾಡ್ಕೊಂಡು ನಡ್ಕೊಂಡು ಮಾತಾಡ್ಕೊಂಡು ಮಾಡಿಸ್ಕೊಂಡು.
ಓಕೆ, ಕೊನೆಯದಾಗಿ ನೀವು ಟ್ಯಾಟೂ ಹಾಕಿದ್ರೆ ಆಲ್ರೆಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಓಡ್ತಾ ಇದೆ
ಸಖತ್ತು.
ಬೇಜಾನ್ ಜನ ರೆಸ್ಪಾನ್ಸ್
ಫೋನ್ ಮಾಡಿರ್ಬೇಕು, ಅದೇ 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 ಅದ್ರ ಬಗ್ಗೆ ಹೇಳಿ.
ಹೌದು, ಅದೇನು ನೋಡಿ ಇನ್ಸ್ಟಾ ರೀಲಲ್ಲಿ ಎಲ್ಲಿ ತನಕ ಶೇರ್ ಆಗಿದೆ ಅಂತಂದ್ರೆ ಬಿಜಾಪುರ, ಬೀದರ್, ಆಯ್ತಾ, ನಾರ್ತ್ ಕರ್ನಾಟಕಕ್ಕೆ ಮಿನಿಟ್ಸ್ ಅವ್ರು ರಿಲೀಸ್ ಮಾಡ್ತಾ ಇದ್ದಂಗೆ, ಸೋಷಿಯಲ್ ಮೀಡಿಯಾ ರಿಲೀಸ್ ಮಾಡ್ತಾ ಇದ್ದಂಗೆ ಅವರು ನನಗೆ ಎಲ್ಲೆಲ್ಲಿಂದ ಬಿಜಾಪುರ, ಅಲ್ಲಿ ಅಲ್ಲಿ ಬೀದರ್, ಅಲ್ಲಿಂದ ಫೋನ್ಗಳು ಬಂತು. ಅಂದ್ರೆ ಅವರೆಲ್ಲ ಅವ್ರ ಕ್ಲೈಂಟ್ಸ್ ನಮ್ಗೆ ಗೊತ್ತಿರೋರು. ಅವ್ರು ಹೇಳಿದ್ರು, ಸರ್ ಇಂಥ ನಮ್ಮ ಇವ್ರಿಗೆ ಮೆಚ್ಚಿನ ಆಟಗಳು ಎಲ್ಲಾರು ಕೇಳಿದ್ರು. ನಮ್ಮಂತ ಖುಷಿ ಆಯ್ತು, ಎಲ್ಲಿ ತನಕ ಆಲ್ರೆಡಿ ಕಲೆ ಎಷ್ಟು ಬೇಗ ಬೇಗ ಇವಾಗ ಇದು ಸಾಮಾಜಿಕ ಜಾಲತಾಣದಲ್ಲಿ ಇಷ್ಟು ಬೇಗ ಹರಡುತ್ತೆ ಅಂತ ಐಡಿಯಾನೇ ಇರಲಿಲ್ಲ ನನಗೆ. ಏನು ಒಂದು 20 ಮಿನಿಟ್ಸ್ ಯೂಟ್ಯೂಬಲ್ಲಿ ಬಿಟ್ಟು ವಿತಿನ್ 20 ಮಿನಿಟ್ಸ್ ಅಲ್ಲಿ ಎಲ್ಲೆಲ್ಲಿಂದ ಮಂಡ್ಯ, ನಮ್ಮ ಚನ್ನಪಟ್ಟಣ ಎಲ್ಲ ಕಡೆ ಫೋನ್, ನೀವೇನ ಮಾಡೋದು, ನೀವೇನ ಮಾಡೋದು, ಎಷ್ಟು ಚೆನ್ನಾಗಿ ಏನು ಇಷ್ಟ ಅಂತ ತುಂಬಾ ಫೋನ್ ಕಾಲ್ಸ್ ಬಂತು.
ದರ್ಶನ್ ಸರ್ ಹಿಂದೆ
ಎಷ್ಟು ಸರಿ ಮೀಟ್
ನಾನು ದರ್ಶನ್ ಸರ್ ಮೀಟ್ ಮಾಡಿ ನೋಡಿದೀನಿ. ನೋಡಿದೀನಿ ಒಂದ್ಸತಿ ಆಕ್ಟಿಂಗ್ ಬಂದಾಗ ದೂರದಿಂದ ನೋಡಿದೀನಿ. ಆಮೇಲೆ ಇನ್ನೊಂದ್ ಕಡೆ ಬಂದಾಗ ಒಂದ್ಸತಿ ಫಂಕ್ಷನ್ ನೋಡಿದ್ದೆ, ಅವ್ರನ್ನ ದೂರದಿಂದ ನೋಡಿದ್ದೆ ಅಷ್ಟೇ. ಬಟ್ ಹತ್ರದಿಂದ ಅನುಭವನೇ ಬೇರೆ, ಅದೇ ಒಂಥರ ಬೇರೆ ತರ ಬೇರೆ ತರ ಸಂತೋಷ.
ಓಕೆ, ಸೊ ಮುಖದಲ್ಲಿ
ತುಂಬಾ ಸಂತೋಷ. ಅಂತ ನಟ ಸ್ಟುಡಿಯೋ ಬಂದು ನಮ್ಮ ಕಲೆಗೆ ಮರ್ಯಾದೆ ಕೊಟ್ಟು, ಅವರು ಅಷ್ಟು ಅಭಿಮಾನಿಗಳು ಪ್ರೀತಿ ತೋರಿಸೋ ಪ್ರೀತಿ ಯಾರು ಮಾಡಿಸ್ಕೊಂಡಿಲ್ಲ. ಹುಡುಕ್ದೆ ಯಾವ ಸ್ಟಾರ್ ಅವ್ರ ಫ್ಯಾನ್ಸ್ ಏನ್ ಮಾಡಿಸ್ಕೊಂಡಿದ್ದಾರೆ ಅಂತ ಒಬ್ರು ಮಾಡಿಸ್ಕೊಂಡಿಲ್ಲ. ಈ ಕನ್ನಡ ಆಗ್ಲಿ, ತಮಿಳ್ ಆಗ್ಲಿ, ತೆಲುಗು ಆಗ್ಲಿ, ಹಿಂದಿ, ಬಾಲಿವುಡ್ ಆಗ್ಲಿ, ಯಾರೊಬ್ರು ಮಾಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ನೋಡಿ ನೋಡಿ ಆಲೋಚನೆ ಬಂದಿದೆ, ಹೌದು, ನಮ್ಮ ಫ್ಯಾನ್ಸ್ ಈ ತರನು ನಾವು ವಾಪಸ್ ರೆಪ್ರೆಸೆಂಟ್ ಮಾಡ್ಬೋದು, ವಾಪಸ್ ಕೊಡ್ಬೋದು ಅಂತ. ಅದರಿಂದ ಸ್ವಲ್ಪ ಖುಷಿ ಆಯ್ತು.
ಓಕೆ, ಇವತ್ತು ಶುಕ್ರವಾರ, ಒಳ್ಳೆ ದಿವಸ ನಿಮ್ಗೆ.
ಹೌದು.
ಇಲ್ಲ, ಅವರು ಕಾಮನ್ ಮ್ಯಾನ್ ತರ ಕೂತ್ಕೊಂಡ್ರು. ಅವ್ರಿಗೆ ಇದೇ ಚೇರ್ ಬೇಕು, ಅದೇ ಚೇರ್ ಬೇಕು, ನಮ್ಮನ್ನ ಯಾವ್ದೋ ಸೈಡಲ್ಲಿ ಎಲ್ಲಾರು ಎಲ್ಲಾರು ಕೂತ್ಕೊಳ್ತಾರೆ, ಅದೆಲ್ಲ ಏನು ಇಲ್ಲ. ಆರಾಮಾಗಿ ಫ್ರೀ ಆಗಿ ಸರ್, ಒಂದು 5-10 minutes wait ಮಾಡಬೇಕು, ಡಿಸೈನ್ ರೆಡಿ ಮಾಡ್ಕೋಬೇಕು ಅಂದ್ರೆ ಆರಾಮಾಗಿ ಮಾಡ್ಕೊಳ್ಳಿ ಸರ್ ಅಂತ ಸರ್ ಅಂತಂದ್ರು. ಗಡ್ಬಿಡಿ ಮಾಡಲಿಲ್ಲ, ಅರ್ಜೆಂಟ್ ಅಲ್ಲಿ ಅದಾಕಿ ಇದಾಕಿ ಇದಾಕಿ ಮಾಡಿ ಮಾಡಿ ನೋವಾಗ್ತಾ ಇದೆ, ನಿಲ್ಸಿ, ಏನು ಹೇಳಿಲ್ಲ. ಮಲ್ಕೊಳ್ಳೋಕೆ ಮುಂಚೆ ನೋಡಿ, ತುಂಬಾ ಕ್ಲೋಸ್ ಆಗಿರೋ ಇದು ಹೃದಯಕ್ಕೆ ನಮ್ಮ ಅಭಿಮಾನಿಗಳಿಗೋಸ್ಕರ ನಾನು ಅಂತಂದ್ರು. ಹಾಕಿಸ್ಕೊಂಡು ಆರಾಮ ಆರಾಮ ಹಾಕಿಸ್ಕೊಂಡು ಸಂತೋಷ ಆಯ್ತು ಸರ್ ಅಂತ ಸರ್ ಹೇಳ್ಬಿಟ್ಟು ನಮ್ಗೆ ಅಷ್ಟೇ ಅಷ್ಟೇ ಅಂತ ಬಂದು ಬಂದು ಇಲ್ಲಿ ಸೆಕೆ ಸೆಕೆ ಏನು ಒಂದು ಮಾತು ಹೇಳಿಲ್ಲ. ಕಾಮನ್ ಮ್ಯಾನ್ ಅಂದ್ರು. ಕೂತ್ಕೊಂಡು ಅದು ಇದು ಹೇಳಿಲ್ಲ. ಆರಾಮಾಗಿ ಎಂಜಾಯ್ ಎಂಜಾಯ್ ಮಾಡ್ಕೊಂಡು ಮಾಡಿಸ್ಕೊಂಡು.
ದರ್ಶನ್ ಸರ್ ಸಿನಿ ಇಂಡಸ್ಟ್ರಿಗೆ ಕಾಲಿಡಬೇಕು ಅಂದ್ರೆ ಖಳನಟನ ಮಗ ಮಗ ಆದರೂ ಕೂಡ ಬಹಳಷ್ಟು ಕಷ್ಟಪಟ್ಕೊಂಡು ಲೈಟ್ ಮ್ಯಾನ್ ಹಿಡಿದು, ಸೊ ಇವತ್ತು ಈ ಮಟ್ಟಕ್ಕೆ ಬಂದು ಇಷ್ಟು ಜನಸಾಗರದ ಅಭಿಮಾನಿಗಳು ಪಡೆದಿದ್ದಾರೆ ಅಂದ್ರೆ ನಿಮ್ಮ ನಿಮ್ಮ
ಇಲ್ಲ, ಏನಿಲ್ಲ ಏನಿಲ್ಲ. ನಮ್ಗೆ ಅದು ನಾವೆಲ್ಲ ಚಿಕ್ಕವರಿದ್ದಾಗ ಅವ್ರ ತಂದೆಯವ್ರ ಪಿಕ್ಚರ್ ಮಲ್ಕೊಂಡಾಗ ಹೇಳಿದೆ, ಸರ್, ನಾವು ನಿಮ್ಮದು ಫ್ಯಾನ್, ನಿಮ್ಮದು ಫ್ಯಾನು, ನಿಮ್ಮ ತಂದೆಯವ್ರಿಗೂ ಫ್ಯಾನ್, ನಿಮ್ಮ ತಂದೆಯವ್ರ ಬಿಟ್ಟಾಗ ಆಫ್ ಆಫ್ ಆಗ್ತಾ ಇದ್ವಿ. ಆ ಥರ ಎಕ್ಸ್ಪ್ರೆಷನ್, ಕಲೆ ಕಲೆ ಆ ಥರ ಎಕ್ಸ್ಪ್ರೆಷನ್ ಇಡೋರು. ನೀವು ಅವ್ರ ಸಣ್ಣ ನೀವು ಅವ್ರ ಸಣ್ಣ ಒಂಥರ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಅವರು ಹೋದ ಹೋದ ನೀವು ನಮ್ಮ ತಂದೆ ಫ್ಯಾನ್ ಅಂತ ಅವರು ಸಂತೋಷ ಸಂತೋಷ ಪಟ್ಟರು. ಸೊ ಆಮೇಲಿಂದ ನನಗೆ ಗೊತ್ತಿತ್ತು ಗೊತ್ತಿತ್ತು ಎಷ್ಟು ಕೆಳಗಡೆಯಿಂದ ಕೆಳಗಡೆಯಿಂದ ಕಷ್ಟಪಟ್ಟು ಬಂದಿದ್ದಾರೆ ಅಂದ್ರೆ ಎಲ್ಲ ಕಡೆ ರಾಜಕೀಯ ಇರುತ್ತೆ, ಒಬ್ಬರು ಮೇಲ್ ಬರ್ತಾ ಇರಲ್ಲ, ಬಿಡಲ್ಲ, ಸಹಸಕ್ಕಾಗಲ್ಲ. ಸೊ ಹೊಟ್ಟೆ ಕಿಚ್ಚು ಅದು ಇದು ತುಂಬಾ ಇರುತ್ತೆ, ಎಲ್ಲ ಇಂಡಸ್ಟ್ರಿ ಎಲ್ಲ ಎಲ್ಲ ಲೈನಲ್ಲೂ ಇರುತ್ತೆ. ಅದನ್ನೆಲ್ಲ ಮೀರಿ ಇವರು ಪಾಪ ಪಾಪ ಎಲ್ಲ ಥರ ನೋಡಿ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ. ಆ ಚಾಲೆಂಜ್ ಚಾಲೆಂಜ್ ಬಂದು ಪ್ರೂವ್ ಮಾಡಿದ್ರು ಸೊಸೈಟಿಗೆ ಅಲ್ವಾ ಅಲ್ವಾ ಇಷ್ಟೆಲ್ಲ ಇಷ್ಟೆಲ್ಲ ಇದ್ರು ಕಷ್ಟಪಟ್ಟು ಮೇಲ್ ಬರ್ತೀರ ಅಂತ ಒಂದು ಮನೋಭಾವನೆ ಎಲ್ಲರಿಗೂ ಹಾಕಿದ್ರು ತಲೆಯಲ್ಲಿ. ಅದರಿಂದ ಎಷ್ಟೋ ಎಷ್ಟೋ ಹೋಪ್ ಇದೆ ನೋಡಿ, ಅದಕ್ಕೋಸ್ಕರ ಅವ್ರು ಫಾಲೋ ಮಾಡ್ತಾರೆ. ಹೌದಪ್ಪ, ಈ ಥರ ಕಷ್ಟಪಟ್ಟು ಮೇಲ್ ಬಂದಿಯಾರಲ್ಲ ಅಂತ ನಮಗೆ ಫಿಲ್ಮ್ ಸ್ಟಾರ್ ಸ್ಟಾರ್ ಅವ್ರಿಗೂ ತುಂಬಾ ಇದಾಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ನನ್ನ ಪ್ರಕಾರ ನನಗೆ ತುಂಬಾ ಖುಷಿ ಆಯ್ತು. ಖುಷಿ ಆಯ್ತು ಬಂದು ಅವರು ಎಂತ ಇದ್ರು, ಕಷ್ಟದಲ್ಲಿ ಬಂದಿರೋ ಒಂದು ಒಳ್ಳೆ ಒಳ್ಳೆ ಅಂತ ಅನ್ನಿಸ್ಕೊಂಡು ಫಿಲ್ಮ್ ಇಂಡಸ್ಟ್ರಿ ಸಾಮಾನ್ಯವಾದ ಮಾತಲ್ಲ, ತುಂಬಾ ಶ್ರಮ ಶ್ರಮ ತುಂಬಾ ಕಷ್ಟ ಕಷ್ಟಪಟ್ಟಿರ್ತಾರೆ.
ದರ್ಶನ್ ರವರು ಬಹಳಷ್ಟು ಏನೇ ಒಂದು ಘಟನೆ
ಚಾಲೆಂಜಿಂಗ್ ಆಗಿ ಚಾಲೆಂಜಿಂಗ್ ಆಗಿ ಬದುಕ್ತಾ ಇದ್ದಾರೆ, ಚಾಲೆಂಜಿಂಗ್ ಸ್ಟಾರ್.
ಸೊ ಅದ್ರ
ಅದ್ರ ಬಗ್ಗೆ
ಅದೇ ಹೌದು, ಅವರು ಇದೊಂದು ಏನಂದ್ರೆ ಚಾಲೆಂಜಿಂಗ್ ಚಾಲೆಂಜಿಂಗ್ ಅಂತಂದ್ರೆ ಅವ್ರು ಬಂದು ಮಾಡಿಸ್ಕೊಂಡ್ರು ಟ್ಯಾಟೂ ಆಗಲೇ ಗೊತ್ತಾಗ್ಬಿಡುತ್ತೆ ಅವ್ರು ಏನು ಏನು ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾರೆ ಸೊಸೈಟಿಲಿ ಅನ್ನೋದು. ಎಲ್ಲ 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 ನಟ ಯಾರ್ಯಾರು ನಟರಿದ್ದಾರೆ ಅವರಿಂದ ಎಷ್ಟು ಎಷ್ಟಾಗಿದ್ದಾರೆ ಅನ್ನೋದು ಪ್ರೂವ್ ಮಾಡ್ಬಿಟ್ರು ಅಲ್ವಾ. ಅಭಿಮಾನಿಗಳಿಗೆ ತೋರಿಸ್ಬಿಟ್ರು ತೋರಿಸ್ಬಿಟ್ರು. ಅಂದ್ರೆ ಪರ್ಮನೆಂಟ್ ಟ್ಯಾಟೂ ನಾವು ತುಂಬಾ cricket stars, Indian cricket players ಎಲ್ಲರಿಗೂ ಹಾಕಿದ್ವಿ. ಅವರೆಲ್ಲರೂ ಬಂದು ಅವ್ರಿಗೆ ಇಷ್ಟ ಬಂತು. ಅಭಿಮಾನಿಗಳಿಗೆ ಪ್ರೀತಿ ತೋರಿಸ್ಬೇಕು, ಯಾರು ಹಾಕೊಂಡಿದ್ದಾರೆ ತೋರಿಸಿ, ಇವರೊಬ್ಬರೇ. ಆವಾಗ ನಾವು ಆ ಥರ ಮನೋಭಾವ ಬಂದ್ರು, ಅದಕ್ಕೆ ನಮ್ಗೆ ಇಷ್ಟು ಖುಷಿ. ಏನಪ್ಪ ಇದು ಟ್ರೆಂಡೇ ಚೇಂಜ್ ಮಾಡ್ರಲ್ವಾ, ಇವಾಗ ಬೇರೆ ಟ್ರೆಂಡ್ ಫಾಲೋ ಮಾಡ್ಬೇಕಾಗ್ತದೆ. ತೋರಿಸ್ಬೇಕು ಅಲ್ಲ, ಟ್ಯಾಟೂ ಹಾಕಿಸ್ಕೊಂಡು ತೋರಿಸ್ಬೇಕು, ಇಲ್ಲ ಬೇರೆ ಬೇರೆ ತೋರಿಸ್ಬೇಕು. ಸೊ ಟ್ಯಾಟೂ ಹಾಕಿಸ್ಕೊಂಡು ಆಟ ಆಟ ಇಟ್ಕೊಬೇಕು, ಸೂಜಿ ಇದು ಹತ್ತಿ ಹಾಕಿ ಊರಲ್ಲಿ ಬರೆಯಲ್ಲ ನಾವು. ನೋವು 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 ಹಾಗೆ ಹಾಗೆ ಗೊತ್ತು, ಹಾಕಿಸ್ಕೋಬೇಕು ಅಲ್ವಾ? ಆ ಒಂದು ಅದೇ ಚಾಲೆಂಜ್ ಅಲ್ಲೇ ಗೊತ್ತಾಗ್ಬಿಡ್ತು ಚಾಲೆಂಜಿಂಗ್ ಸ್ಟಾರ್.
ಓಕೆ, ಈ ಒಂದು ಸಕ್ಸಸ್ ಕ್ರಾಂತಿ ಸಕ್ಸಸ್ ಮೀಟಲ್ಲಿ ಒಂದು ನಮ್ಮ ಕ್ವಶನ್ ಕೇಳಿದಾಗ ಅಭಿಮಾನಿಗಳಿಗೆ ಕೊಡ್ತಾರೆ ಇಷ್ಟೆಲ್ಲ ಅಭಿಮಾನಿಗಳಂದ್ರೆ ಒಂದು ಸರ್ಪ್ರೈಸಿಂಗ್ ಗಿಫ್ಟ್ ಇದೆ ಅಂತ ಹೇಳಿದ್ರು. ಅದು ಇವತ್ತು ಗೊತ್ತಾಗಿದೆ. ಅದು ನಿಮ್ಮ ಕಲೆ
ಬೆಳಕಿಗೆ ಬಂದಂಗಾಯ್ತು ಅವರಿಂದ.
ಒಟ್ಟಾರೆಯಾಗಿ
ಅವ್ರ ಬಗ್ಗೆ ಹೇಳೋದಾದ್ರೆ,
ಏನಿಲ್ಲ, ಅದೇ ನಮಗೆ ತುಂಬಾ ಖುಷಿ ಆಯಿತು. ಈ ತರ ಈ ರೀತಿನೂ ವಾಪಸ್ ಅಭಿಮಾನಿಗಳಿಗೆ ಸೊಸೈಟಿಗೆ ಮಾಡ್ಬೋದು, ಒಬ್ಬ ನಟ ಆಗಿ ಈ ರೀತಿನೂ ವಾಪಸ್ ಮಾಡ್ಬೋದು. ಆಮೇಲೆ ಅಷ್ಟು ಕಾಳಜಿ ಪ್ರೀತಿ ಆಯ್ತಾ ಆಯ್ತಾ ಹೌದಾ, ಬರ್ತ್ಡೇ ಕೇಕ್ ಮಾಡ್ತಾರೆ, ಆಹಾರ ತಂತಾರೆ, ಅಷ್ಟೇ ಅಷ್ಟೇ ತಿಂದೋಯ್ತು. ಅವ್ರ ಪಾಡು ಅವರು ಕೇರೆ ಮಾಡಲ್ಲ ಇಲ್ವೇ ಇಲ್ಲ ನೋಡಿ ಅಲ್ವಾ? ಅವ್ರಿಗೆ ಇವಾಗ ಪರ್ಮನೆಂಟ್ ಎಲ್ಲ
ಹಾಗೆ
ಬರ್ತಡೆಗೂ ಕೇಕ್ ತಗೊಂಡ್ಬರ್ಬೇಡಿ ಅಂತ ಹೇಳಿದ್ದಾರೆ, ಎಲ್ಲ ದವಸ ಧಾನ್ಯಗಳು
ಎಲ್ಲ ಅಭಿಮಾನಿಗಳನ್ನ ತಿಳಿಸ್ಕೊಂಡೆ ತೋರಿಸ್ಬಿಟ್ರ. ಒಂದೇ ಒಂದೇ ಐಡಿಯಾ ಥಿಂಕಿಂಗ್ ನೋಡಿ, ಅವ್ರೇನು ಮಾಡಿಲ್ಲ, ಬಟ್ ಏನಂದ್ರೆ ಆ ನೋವು ನೋವು ನಮ್ಮ ಅಭಿಮಾನಿಗಳಿಗೋಸ್ಕರ ನೋವು ತಿನ್ನೋದು ಸರಿ ಸರಿ, ನಾನು ಬಟ್ ಆ ಪ್ರೀತಿ ತೋರಿಸಲೇಬೇಕು, ನನಗೆ ನೋವಾದ್ರೂ ಪರವಾಗಿಲ್ಲ, ಅವ್ರು ಇಷ್ಟೊಂದು ಮಾಡಿದಾರೆ ನಮಗೆ, ಹೆಂಗಾಲಾಗಿ ವಾಪಸ್ ತೋರಿಸ್ಬೇಕು, ನನ್ನ ಹೃದಯದಲ್ಲಿ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ತೋರಿಸಿದ್ರು. ಹೌದು, ಇದು ಏನಂದ್ರೆ ಚಿಕ್ಕ ಮಕ್ಕಳು ಬರ್ತಡೇ ಮಕ್ಕಳೆಲ್ಲ ಯಾರೆಲ್ಲ ಯಾರು ಬರ್ತಾರೆ, ರಿಟರ್ನ್ ಗಿಫ್ಟ್ ಸಿಗುತ್ತೆ ಅಂತ ಹೋಗ್ತಾರೆ. ಇಲ್ಲಿ ನಮ್ಮ ದರ್ಶನ್ ಅವರು ಫಸ್ಟೇ ಅಭಿಮಾನಿಗಳಿಗೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ. ಮೊದಲೇ ರಿಟರ್ನ್ ಗಿಫ್ಟ್ ಕೊಟ್ಟರು ಅವ್ರಿಗೆಲ್ಲರಿಗೂ. ಆ ಪ್ರೀತಿನ ಅವರು ನೋಡಿ ಬ್ಯಾಲೆನ್ಸ್ ಮಾಡೋ ತರ, ನಿಮ್ದು ಪ್ರೀತಿಗೆ ನಮ್ದು ಪ್ರೀತಿನೂ ಇದೆ ಇದೆ. ನಟರು ವಾಪಸ್ ಅಭಿಮಾನಿಗಳು ಅದನ್ನ ಇದು ಮಾಡ್ತಾರೆ ಅನ್ನೋದು ಫಾಲೋ ಮಾಡ್ತಾರೆ ಅಂತ ತೋರಿಸಿದ್ರು. ರಿಟರ್ನ್ ಗಿಫ್ಟ್ ಇವರೇ ಫಸ್ಟ್ ಕೊಟ್ಟರು ಅಭಿಮಾನಿಗಳಿಗೆ, ವೆರಿ ಇಂಪಾರ್ಟೆಂಟ್.
ಓಕೆ ಸರ್, ಒಟ್ಟಾರೆಯಾಗಿ ನಿಮ್ಮ ಟ್ಯಾಟೂ ಕಲೆ ಬಗ್ಗೆ ಹೇಳ್ಬೇಕಾದ್ರೆ ದರ್ಶನ್ ಸರ್ ಹಾಕಿದ್ದೀರಾ.
ಓಕೆ,
ಸೊ ಈ ಒಂದು
ಕೈ ದರ್ಶನ್ ಸರ್ ಮುಟ್ಟಿದೆ ಅಂತ ಬಹಳಷ್ಟು ಜನ ಬರ್ತಾರೆ.
ನಿಮ್ಮ ಅಡ್ರೆಸ್
ನಾವು ನೋಡಿ ಮಾಡ್ತಾ ಇದ್ದೀವಿ ಬೆಂಗಳೂರಲ್ಲಿ. ಸೊ ನಾವು ಕಷ್ಟಪಟ್ಟು ಕಲ್ತು ಈ ಟ್ರೆಂಡ್ ಅನ್ನ ನಾವು ತಂದ್ವಿ, ಮೇಲಕ್ಕೆ ತಂದ್ವಿ, ನಾವು ಮೇಲಕ್ಕೆ ತಂದ್ವಿ. ಸೊ ತುಂಬಾ ಜನ ಇದ್ದಾರೆ ಈ ಕಲೆ ಆರ್ಟಿಸ್ಟ್ ತುಂಬಾ ಇದ್ದಾರೆ. ಬಟ್ ನಾವೆಲ್ಲರೂ ಹೇಳೋದಂದ್ರೆ ಎಲ್ಲಿ ಸೇಫ್ ಆಗಿ ಮಾಡ್ತಾರೆ, ಎಲ್ಲಿ ಏಡ್ಸ್ ಬರಬಾರ್ದು, ಹೆಪಟೈಟಿಸ್ ಬರಬಾರ್ದು, ನೀಡಲ್ ಯೂಸ್ ಆಗುತ್ತೆ, ಎಲ್ಲ ಸೇಫ್ಟಿ ರೆಗ್ಯುಲೇಷನ್ಸ್ ಫಾಲೋ ಮಾಡುವಂತ ಹಾಕ್ಸಿ. ಸುಮ್ಮನೆ ಹೋಗ್ಬಿಟ್ಟು ದುಡ್ಡು ಕಡಿಮೆ ಅಂತ ಎಲ್ಲ ಹಾಕಿಸ್ಬೇಡಿ. ಕಾಯಿಲೆಗಳು ಬಂದ್ಬಿಡುತ್ತೆ, ವಾಸಿ ಆಗದೆ ಕಾಯಿಲೆಗಳೆಲ್ಲ ಇದೆ, ಟ್ಯಾಟೂ ಇಂದ ಎಲ್ಲ ಬರುತ್ತೆ. ತುಂಬಾ ರಿಸ್ಕು, ತುಂಬಾ ಡೇಂಜರಸ್. ಸೊ ಬ್ರಹ್ಮ ಟ್ಯಾಟೂ ಸ್ಟುಡಿಯೋ ಅಂತ ನಾನು ಯಾಕೆ ಇಟ್ಟಿದ್ರೆ, ನಮ್ಮ ಹಳ್ಳಿ ಚನ್ನಪಟ್ಟಣದ ಹತ್ರ ಒಂದು ಹಳ್ಳಿ ಇದೆ, ಅದು ಬ್ರಹ್ಮಣ್ಯಪುರ. ಅದಕ್ಕೆ ನಮ್ಮ ರೂಟ್ಸ್ ನಾವು ಕನೆಕ್ಟ್ ಕನ್ನಡದವರು, ಕರ್ನಾಟಕದವರು, ನಮ್ಮ ನೆಲೆ, ನಮ್ಮ ಭೂಮಿ ಕನೆಕ್ಟ್ ಆಗ ಅದಕ್ಕೆ ಅದೇ ಹೆಸರು ಬ್ರಹ್ಮ ಟ್ಯಾಟೂ ಸ್ಟುಡಿಯೋ ಅಂತ. ಸೊ ಖಂಡಿತವಾಗಿ ಯಾರ್ಯಾರು ಆಸಕ್ತಿ ಇದೆ, ಯಾರ್ಯಾರು ದರ್ಶನ್ ಅಭಿಮಾನಿಗಳಿಗೆ ಆಸಕ್ತಿ ಇದೆ, ನಮ್ಮ ಹತ್ರ ಖಂಡಿತವಾಗ್ಲೂ ಬನ್ನಿ. MG road ಪಕ್ಕ ಚರ್ಚ್ ಸ್ಟ್ರೀಟ್ ಇದೆ. ನಾವು 22 ವರ್ಷದಿಂದ ಮಾಡ್ತಾ ಇದ್ದೀವಿ ಟ್ಯಾಟೂ. ಸೇಫ್ ಆಗಿ ಒಳ್ಳೆ ಕ್ವಾಲಿಟಿ ಟ್ಯಾಟೂ ಹಾಕೊಡ್ತೀವಿ, ಬನ್ನಿ.
ಇನ್ನೊಂದು ದರ್ಶನ್ಗೆ ನೀವೇ ಫಸ್ಟ್ ಹ್ಯಾಪಿ ಬರ್ಡೇ ಹೇಳ್ಬಿಡಿ ಅಡ್ವಾನ್ಸ್.
ಹೌದು, ನಮಗೆ ಟ್ಯಾಟೂ ದರ್ಶನ್ ಸರ್ಗೆ ಟ್ಯಾಟೂ ಹಾಕ್ದಾದ್ಮೇಲೆ, ದರ್ಶನ್ ಸರ್ಗೆ ಟ್ಯಾಟೂ ಹಾಕ್ದಾದ್ಮೇಲೆ ನಂಗೆ ಗೊತ್ತಾಯ್ತು ಅವ್ರು ಬರ್ತಾರೆ ಅಂತ. ಸೊ ಅಡ್ವಾನ್ಸ್ ಆಗಿ ಅವ್ರಿಗೆ ಬರ್ತ್ಡೇ ವಿಶಸ್ ಹೇಳ್ತಾ ಇದ್ದೀನಿ. Happy birthday Darshan sir. Thank you, thank you.